ಆತ್ಮೀಯ ವಿದ್ಯಾರ್ಥಿಗಳೇ, Shivu the Explorer YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟವಾಗುತ್ತೆ ಅಂತೇಳಿ ಅನೌನ್ಸ್ ಆಗಿತ್ತು. ಸೊ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿಂದಾಗಿ ಇಂದು ನಿಮ್ಮ ಒಂದು ಫಲಿತಾಂಶ ಅನ್ನೋದು ಪ್ರಕಟವಾಗುವಂತಹ ಸಾಧ್ಯತೆಗಳು ಬಹುತೇಕವಾಗಿಲ್ಲ. ಸೊ ನಿಮ್ಮ ಒಂದು ಪರೀಕ್ಷೆಯ ಫಲಿತಾಂಶ ಅನ್ನೋದು ನಾಳೆ ಅಥವಾ ನಾಳೆದ್ದು ಅನೌನ್ಸ್ ಆಗುವಂಥ ಸಾಧ್ಯತೆಗಳಿದ್ದಾವೆ. ಸೊ ಅದಕ್ಕಾಗಿ ಯಾರೂ ಆತಂಕ ಪಡಬೇಡಿ ಅಂತ ಹೇಳ್ತಾ, ಮೊದಲು ಎಲ್ಲರೂ ಉತ್ತೀರ್ಣರಾಗ್ತೀರಿ ಅಂತೇಳಿ ಭಾವಿಸಿ, ನಿಮ್ಮ ಒಂದು ಫ್ಯೂಚರ್ ಯಾವ ಒಂದು ಕೋರ್ಸ್ ತಗೋಬೇಕಂತೇಳಿ ಅದರ ಮೇಲೆ ಗಮನ ಇಡಿ ಅಂತ ಹೇಳ್ತಾ, ಎಲ್ಲರಿಗೂ ಆಲ್ the best, ಒಳ್ಳೆಯದಾಗಲಿ. ನಿಮ್ಮ ಒಂದು results ನ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತೇಳಿ ಈಗಾಗಲೇ ತಿಳಿಸಿದ್ದೀವಿ. ಸೊ ಆ ಒಂದು ಸ್ಟೆಪ್ಸ್ನ ಫಾಲೋ ಮಾಡಿ ನಿಮ್ಮ ಒಂದು results ನ ಚೆಕ್ ಮಾಡಿ ನಿಮ್ಮ ಒಂದು ಮೊಬೈಲ್ನಲ್ಲಿ ವಿತಿನ್ ಸೆಕೆಂಡ್ಸಲ್ಲಿ. ಸೊ ಅದಕ್ಕಾಗಿ ನಿಮ್ಮ ಬಳಿ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಅನ್ನೋದು ಅವಶ್ಯಕವಾಗಿರ್ತದೆ. ನಾಳೆ ಅಥವಾ ನಾಳೆದ್ದು ಪಕ್ಕ ನಿಮ್ಮ ಒಂದು results ಅನ್ನೋದು ಅನೌನ್ಸ್ ಆಗುತ್ತೆ. Okay, all the best, take care, bye bye.